ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಈ ವಿಡಿಯೋದಲ್ಲಿ ಶತ್ರುಕಾಟವನ್ನು ಹೇಗೆ ನಿವಾರಿಸಿಕೊಳ್ಳಬೇಕು ಮತ್ತು ಇದಕ್ಕೆ ಯಾವ ಮಂತ್ರವನ್ನು ಪಠಿಸಬೇಕು ಅಂತ ನೋಡೋಣ. ರಕ್ತಬೀಜ ವಧೇ ದೇವಿ ಚಂಡಮುಂಡ ವಿನಾಶಿನಿ, ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಬನ್ನಿ, ನನ್ನ ಜೊತೆಗೆ ಒಂದು ಸಾರಿ ಪಠಣೆಯನ್ನು ಮಾಡಿ. ರಕ್ತಬೀಜ ವಧೇ ದೇವಿ ಚಂಡಮುಂಡ ವಿನಾಶಿನಿ, ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ರಕ್ತಬೀಜ ವಧೇ ದೇವಿ ಚಂಡಮುಂಡ ವಿನಾಶಿನಿ, ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಈ ಮಂತ್ರವನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳು ಯಾವುವು ಅಂತ ನೋಡೋಣ. ಖ್ಯಾತಿ ಮತ್ತು ಕೀರ್ತಿಯನ್ನು ಪಡೆಯುತ್ತೀರಿ. ಶತ್ರುಗಳು ನಿಮ್ಮಿಂದ ನಾಶವಾಗುತ್ತಾರೆ ಅಥವಾ ಶತ್ರುಗಳು ಸೋಲನ್ನು ಅನುಭವಿಸುತ್ತಾರೆ. ಯಾರು ಶತ್ರುಗಳಿಂದ ಸೋಲನ್ನು ಅನುಭವಿಸುತ್ತಿದ್ದಾರೋ ಮತ್ತು ಶತ್ರುಗಳ ಕಿರುಕುಳದಿಂದ ದೂರ ಇರಬೇಕೆಂದು ಬಯಸುವವರು ಈ ದುರ್ಗಾದೇವಿಯ ಮಂತ್ರವನ್ನು ದಿನಕ್ಕೆ ಒಮ್ಮೆಯಾದರೂ ಪಠಿಸುತ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೀವು ಕಾಣುತ್ತೀರಿ. ದುರ್ಗಾಮಾತೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.